ಹಾಯ್ ಎಲ್ಲ ನಮ್ಮ ಮಂದಿಗೆ, ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ನಾ ಅನ್ಕೊಡೇನಿ. ಇವತ್ತು ನಮ್ಮ ಮನೆ ಒಳಗೆ ನಮ್ಮ ಮನೆ ಮಗಳಾದಂತಹ ಗಾನವಿದ ಹುಟ್ಟುಹಬ್ಬ ಇತ್ತು. ಸೊ ಅವಳ ಬರ್ತಡೇಗಾಗಿ ನಾವು ಅವ್ರ ಮನೆಗೆ ಬಂದಿದ್ವಿ. ನೋಡಿ, ಡೆಕ್ ಡೆಕೋರೇಷನ್ ಅವ್ರು ಎಷ್ಟು ಸಿಂಪಲ್ಲಾಗಿ, ಕ್ಲಿಯರಾಗಿ ಆ್ಯಂಡ್ ಎಟ್ ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟಾಗಿ ಮಾಡ್ಯಾರ ಅಂಥೇಳಿ. ಸೊ ಅದೆಲ್ಲ ಆ ಕಡೆ ಸೈಡ್ ಬೈ ಸೈಡ್ ನೀಡಾತಿದ್ರೆ, ಈ ಕಡೆ ನಮ್ಮದು ಫೋಟೋ ಸೆಷನ್ ನಡ್ಯಾಕತ್ತಿತ್ತು. ಸೊ ಗಾನವಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮಗಳೇ, ನಿನ್ನ ಬದುಕಿನಲ್ಲಿ ಸಾಕಷ್ಟು ಯಶಸ್ಸು ಸಿಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಬರ್ರಿ, ಮುಂದೆ ಏನಾಕೈತೆ ಅಂತ ಹೇಳಿ ನೋಡೋಣ. ನಾನು ಏನು ಹೇಳ್ಬೇಕಂತಂದ್ರೆ, ಈ ಸಮಾಜದಲ್ಲಿ ನಾವೆಲ್ಲರೂ ಹೊಂದಾಣಿಕೆಯಿಂದ ಮತ್ತು ಒಂದು ಬೆಳವಣಿಗೆ ಆಗತೈತಿ, ಒಂದು ಗುಂಪು ಕಟ್ಕೊಂಡು ನಾವು ನಡಿಬೇಕು ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ಬಹು ಒಂದು ಏನು ಮುಖ್ಯ ಅಂಗವಾಗಿ ಏನಿರ್ತೈತೆ ಅಂದ್ರೆ ಅದು ಕುಟುಂಬ. ಸೊ ಕುಟುಂಬದಲ್ಲಿ ಮೊದಲು ಹೊಂದಾಣಿಕೆ ಅಥವಾ ಕುಟುಂಬದಲ್ಲಿ ನಾವು ಒಟ್ಟಾಗಿದ್ರೆ ಸಮಾಜದಲ್ಲೂ ಸಹ ನಮ್ಮ ಮಕ್ಕಳು ಜನರೊಂದಿಗೆ ಬೆರೆತು ಸಮರ್ಥರಾಗಿ ಜೀವನ ನಡೆಸ್ತಾರೆ ಮತ್ತು ಅವ್ರಿಗೆ ಒಳ್ಳೊಳ್ಳೆ ಅಪಾರ್ಚುನಿಟಿ ಸಿಗ್ತಾವಂತನ ಹೇಳ್ಬೋದು. ಸೊ ನಾವೇನು ಕಲಿತೇವಲ್ಲ ಅದೆಲ್ಲ ಕಲಿಯೋದು ನಾವು ಕುಟುಂಬದಿಂದನೇ ಅಂತ ಹೇಳ್ಬೋದು. ಸೊ ಅದೆಷ್ಟೇ ನಮಗೆ ಸಮಯದ ಅಭಾವ ಇರಲಿ, ಅದನ್ನೆಲ್ಲ ಸೈಡಿಗಿಟ್ಟು ಈ ರೀತಿ ಒಟ್ಟಾಗಿ ಸೇರಿ ಸೆಲೆಬ್ರೇಷನ್ ಮಾಡಿದ್ರೆ ಇದೊಂದು ಮೆಮೊರೀಸ್ ನಾವು ತೊಗೊಂಡು ಹೋಗ್ತೇವಲ್ಲ, ಅದು ಬ್ಯೂಟಿಫುಲ್ ಮೆಮೊರೀಸ್. ಅದು ಹೆಂಗಂದ್ರೆ ನಾವು ಏನು ಬೇಕಾದರೂ ಬಿಟ್ಟು ಹೋಗ್ಬೋದು ರೀ, ಮೆಮೊರೀಸನ್ನ ಮಾತ್ರ ನಾವು ಯಾವತ್ತೂ ಬಿಟ್ಟು ಹೋಗೋಕ್ಕಾಗಂಗಿಲ್ಲ. ಸೊ ಸೊ ಎಲ್ಲರೂ ನಿಮ್ಮ ಕೈಲಿ ಹೆಂಗಾಗುತ್ತೆ, ನಿಮ್ಗೆ ಯಾವ ರೀತಿ ಆಗುತ್ತೆ ಆ ರೀತಿಯಾಗಿ ಸಿಂಪಲ್ಲಾಗಿ ಎಲ್ಲರೂ ಸೇರಿ ಈ ರೀತಿ ಸೆಲೆಬ್ರೇಷನ್ ಮಾಡಿರಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಬಟ್ ಏನೊಂದು ಹೇಳ್ತೇನೆ ಅಂದರೆ, ಒಂದನೇ ವರ್ಷದ ಪಾಪುನ ಕರ್ಕೊಂಡು ಈ Birthday ಸೆಲೆಬ್ರೇಷನ್ ಮಾಡೋದು, ಕೇಕ್ ಕಟ್ಟಿಂಗ್ ಮಾಡೋದಂತೂ ವೆರಿ ಡಿಫಿಕಲ್ಟ್ ಟಾಸ್ಕ್. Because ಅವಕ್ಕೆ ನೈಟ್ ಆಗಿರ್ತೈತಿ, ಫುಲ್ ಟಯರ್ಡ್ ಆಗಿರ್ತೈತಿ, ಜನ ಎಲ್ಲ ಬಂದಿರ್ತಾರೆ, ಅವ್ರ ಕಿರಿಕಿರಿ ಇರಿಟೇಷನ್ ಅನಿಸಿರ್ತೈತಿ. ಬಟ್ ಇವಾಗ ಅವಕ್ಕೆ ಹಾಗೆಲ್ಲ ಅನ್ಸಿದ್ರು ಅವ್ರು ದೊಡ್ಡವ್ರು ಆದ್ಮ್ಯಾಗ ಅದನ್ನು ನೋಡ್ತಾರಲ್ಲ, ನೋಡಿದಾಗ ಅವರು ಅದನ್ನು ಖುಷಿ ಪಡ್ತಾರೆ, ಓ ನನ್ನ Birthday ಹಿಂಗಾಗಿತ್ತು, ಹಿಂಗಿದ್ವಿ ನಾವು ಸಣ್ಣವರಿದ್ದಾಗ ಅಂಥೇಳಿ. ಸೊ ಅದೇ ಒಂದು ಮೆಮೊರಿಗೋಸ್ಕರ ಅಷ್ಟೇ ಇದನ್ನು ಮಾಡೋದು ನಾವು. ಸೊ ಅದಾದಮೇಲೆ ಅಡ್ಗೆ ಸೆಕ್ಷನಿಗೆ ಬಂದರೆ ಏನೇನು ಊಟ ಮಾಡಿಸಿದ್ರು ಅಡ್ಗೆ ಅಂಥೇಳಿ ನೋಡಿದ್ರೆ, ವೈಟ್ ರೈಸ್ ಇತ್ತು, ರೈಸ್, ರಸಮ್, ಸಾಂಬಾರು, ಪಲಾವ್, ರೈತ, ಹಪ್ಪಳ, ಪುರಿ, ಆಮೇಲೆ ಪನ್ನೀರು, ಮತ್ತು ಕಡಲೆ ಬೀಜದ ಅಂದ್ರೆ ಶೇಂಗಾದ ಇದು ಮಾಡಿದ್ರು, ಅದನ್ನು ಕಾಂಗ್ರೆಸ್ ಅಂತಾರಲ್ಲ ಆ ಟೈಪ್. ಅದಾದಮೇಲೆ ಕಾಯಿ ಒಬ್ಬಟ್ಟಿತ್ತು. ಸೊ ಯಾ ಊಟ ಎಲ್ಲ ಟೇಸ್ಟಿ ಇತ್ತು, ಎಲ್ಲರೂ ಚೆನ್ನಾಗಿ ಊಟ ಮಾಡಿದ್ರು. ಸೊ ಎಲ್ಲಾರ್ದು ಊಟ ಆಗೋಷ್ಟೊತ್ತಿಗೆ ನಮಗೂ ಫುಲ್ ಹೊಟ್ಟೆ ಹಸ್ವಾಗಿತ್ತು ರೀ. ಸೊ ಪಟ್ ಪಟ್ ಅಂತೇಳಿ ಎಲ್ಲರೂ ಬಂದು ಊಟಕ್ಕೆ ನಾವು ಕುಂತ ಬಿಟ್ವಿ. ಸೊ ನಮ್ದು ಲಾಸ್ಟ್ನೇದು ಮೇ ಬಿ ಆಗಿತ್ತು ಅನ್ಸತ್ತೆ ಇಲ್ಲಿ ಊಟದ ಪಂಕ್ತಿ. ಸೊ ಊಟಕ್ಕೆ ಕುಂತ್ವಿ ನಾವು. ಸೊ ಬಾಳೆ ಒಲೆ ಒಳಗೆ ಊಟ ಮಾಡೋದು ಒಂದು ಏನೋ ಒಂಥರ ಇನ್ನೂ ಟೇಸ್ಟ್ ಜಾಸ್ತಿ ಆಕೈತೆ ಅಂತಲೇ ಹೇಳ್ಬೋದು. ಸೊ ನನಗಂತೂ ಬಾಳೆ ಒಲೆ ಊಟ ಅಂದ್ರೆ ಭಾರಿ ಇಷ್ಟ.
ಯಾರಿಗೆಲ್ಲ ಈ ಬಾಳೆ ಎಲೆ ಇಷ್ಟ ಆಗುತ್ತೆ ಪ್ಲೀಸ್ ಕಮೆಂಟ್ ಮಾಡಿರಿ. ಆ್ಯಂಡ್ ಈ ವಿಡಿಯೋನ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ತುಂಬ ಜನ ವಿಡಿಯೋ ನೋಡ್ತೀರಿ ಬಟ್ ಸಬ್ಸ್ಕ್ರೈಬೇ ಮಾಡಿರಂಗಿಲ್ಲ. ಸೊ ನನ್ನ ವೀಡಿಯೋಸ್ ಜಾಸ್ತಿ ಯಾರು ಸಬ್ಸ್ಕ್ರೈಬ್ ಮಾಡಿರಂಗಿಲ್ಲಲ್ಲ ಅವರೇ ನೋಡಾಕತ್ತಾರ ಅನಾಲಿಟಿಕ್ಸ್ ಪ್ರಕಾರ. So please do subscribe to my channel ಅಂತ ಹೇಳ್ತೇನೆ ನಾನು. ಆ್ಯಂಡ್ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಎಷ್ಟೊಂದು ಜನ ಭಾಳ ಸಪೋರ್ಟ್ ಮಾಡತ್ತೀರಿ, thank you so much. ಇನ್ಸ್ಟಾಗ್ರಾಮಲ್ಲೂ ನಂಗೆ ನಿಯರ್ಲಿ ಟ್ವೆಂಟಿ ಕೆ ಫಾಲೋವರ್ಸ್ ಆದ್ರೆ ಅವ್ರಿಗೆಲ್ಲರಿಗೂ ತುಂಬ thank you. And
ಮತ್ತೆ ಏನ್ ಏನ್ ಸೇರೈತಿ ನೋಡಲ್ಲ, ನಾವು ನಾವ್ ಹೇಳತ್ತೇವ್ ಸ್ವಲ್ಪ ಇವ್ರು ಹೇಳ್ಬೇಕು.
ಹ್ಮ್
ಹೂರ್ಣದ ಹೋಳಿಗೆ ಮಾಡ್ತೀವಿ ಅಂತ ಹೇಳು.
ಏನ ಏನ್ ಸೇರ್ತತಿ ಹೇಳಿದ? ಹಾ, ಏನ್ ಏನ್ ಬಾಳ್ ಚಲೋ ಐತಿ ಅಡಿಗೆ, ಯಾವ್ದು ಚಲೋ ಐತಿ?
ಹಾ, ನಮ್ದೆಲ್ಲ ಚಲೋ ಐತಿ, ನಮ್ದು
ಬಿದ್ದೇನ
ಎಲ್ಲ ಭಾರಿ ಐತೆ. ಇವತ್ತೇನೇನು ಮನ್ ಮಂದ್ರ ರಾಘವೇಂದ್ರ ಆ
ನಮ್ದೆಲ್ಲ ಚಲೋ ಐತಿ, ನಮ್ದೆಲ್ಲ ಚಲೋ.
ಎಲ್ಲ ಸೇರೈತಿ. ಇದು ಫಲ ಒಂದು ಸೇರೋದವನ್ನ
ಅಯ್ಯೋ ಸೇರ್ಲಾರ್ದ ಹೇಳ್ಬಿಟ್ರಾಕಿ. ಪನ್ನೀರ್ ಪನ್ನೀರ್ ಸೇರತ್ತಂತ.
ಸೇರಿಲ್ಲ, ಸೇರೈತಿ.
ಪನ್ನೀರ್ ವಾಳ ಅಂತ, ಪನ್ನೀರ್ ಸೇರಿಲ್ಲ ಅಂತ
ಪನ್ನೀರ್ ಆಕಿ ತಿನ್ ತಿನ್ನೋದೇ ಇಲ್ಲ ಆಕಿ ಪನ್ನೀರ್ ಅವ.
ಸೇರೋದು ಹೇಳಂತ.
ಗೋ
ಪಲಾವ್ ತಿನ್ನು, ಚಪಾತಿ.
ಹ್ಮ್ ಭೂಮಿಕಾ
ಚಪಾತಿನೇ ಇಲ್ಲ.
ಪೂರೆ ಮತ್ತ ಪಲಾವು, ಪನ್ನೀರ, ಆ ಹಪ್ಳ ಎಲ್ಲಾ ಚೆನ್ನಾಗೈತೆ.
ನಮಗೂ ಎಲ್ಲದು ಚೆನ್ನಾಗೈತಿಪ್ಪ.
ಏಳು ಮುಗಿಸ್ಬಿಡ್ಲಕ್ಕ ಅಕ್ಕ ಬಡನ ಮುಗಿಸ್ಬಿಡ್ತೀನಿ ನಾನು.
ನಮ್ ಕಡೆ ಹೂರ್ಣದ ಹೋಳ್ಗಿ ಮಾಡ್ತೀವಿ, ಇದು ಚೆನ್ನಾಗಿದೆ ಅಂತ ಹೇಳು.
ಅಲ್ಲ, ಹೊಸದೊಂದು ಹುಣಕುಂಟೆ ಪ್ರತಿಭೆ ಇಲ್ ಇಲ್ಲಿದ್ದಾರೆ.
ನಾವ್ ಅವಾಗ ಬರ್ತಿರ್ತೀವಿ ವಿಡಿಯೋದಾಗ.
ನಾವಲ್ಲ ರೀ ಇವರು.
ನೀ ಮಾ ನೀ ಮಾತಾಡ್ಬೇಕವ.
ಹೇಳಕ್ಕ ಹೇಳಕ್ಕ, ಮಗಳು Birthday ಏನ್ ಇಷ್ಟ ಆತ್ ನಿನಗೆ? ಯಾವ ಹೇಳು, ಅಷ್ಟೇ ಹೇಳು, ನನ್ ನೋಡ್ಕೊಂಡ್ರೆ ಹೇಳ ಸಾಕು.
ನಾವು ಊರಿಂದ ಬಂದಿದೀವಿ. ಹೂರ್ಣದೊಳಗೆ ನಾವು ಹೂರ್ಣದೊಳಗೆ ಮಾಡ್ತೀವಿ, ಇದು ಚೆನ್ನಾಗಿದೆ ಅಂತ ಹೇಳ.
ಏನು?
ಯಾಕೆ ಗೊತ್ತಾಗಲ್ಲ?
ದೊಡ್ಡ ನೋಡ ಸ್ವಲ್ಪ ನಾಚಿಕೆ ಇಲ್ಲ ಮಾತಾಡ
ಹ್ಞೂ ಅಲ್ಲ, ಯಾಕೆ ಗೊತ್ತಾಗಲ್ಲ?
ನಾಚಿ ಪಾಚಿ ಊರಿಂದ ಆಚೆ ಅಂತ.
ಅದೇ ಆಚೆಗೆ
ಇದು ಧಾರವಾಡದಾಗಿತ್ತಕ್ಕಿ.
ಮಾತಾಡ್ದಾಳ ನೀನೆ.
ನಾವು ಧಾರವಾಡದಾಗ ಕೊಬ್ಬಟ್ಟು ಹೋಳ್ಗೆ ಮಾಡಲ್ಲ, ಕೊಬ್ಬರಿ ಮಾಡೋದಿಲ್ಲ, ಹೂರ್ಣದ ಮಾಡ್ತಾರೆ ಅಲ್ಲಿ. ಹ್ಞೂ ಎಲ್ಲಿದ್ದಲ್ಲಿ ಹೇಳ್ಬಿಡ್ದವ.
ರೆಸಿಪಿ ಎಲ್ಲ ಚೆನ್ನಾಗೈತೆ ಅಂತ ಹೇಳು.
ದೊಡ್ಡ ಮಾತಾಡ್ತಾರ ನೋಡಪ್ಪ, ಕಂಟೆಂಟ್ ಕ್ರಿಯೇಟರ್ ಇರೋ ನೆಕ್ಸ್ಟ್ ಈಗ.
ನಮ್ಮ ಅಮ್ಮ Birthday ಬಂದಿದ್ದು ಊರಿಂದ, ಎಲ್ಲ ಚೆನ್ನಾಗಿದೆ ಅಂತ.
ಹ್ಮ್ ಹಂಗ ಹೇಳ ದೊಡ್ಡಮ್ಮ, ಹಿಂಗ ಹಿಂಗ ಹೇಳ.
ಬರ್ದಲ್ಲ ಲಗಣ.
ಸೊ ಇನ್ನೇನು ನನ್ನ ಯೂಟ್ಯೂಬ್ ಚಾನಲ್ನಾಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಹಿಟ್ಟಾಗತ್ತೀನಿ. ಲಘು ಲಘು ಸಬ್ಸ್ಕ್ರೈಬ್ ಮಾಡಿರಿ, ಈ ನಿಮ್ಮ uttarakarnatka ಹುಡುಗಿನ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತೀನಿ. ಎಲ್ಲರೂ ಖುಷಿಯಾಗಿರಿ, ಆರಾಮಾಗಿರಿ. ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಬಾಯ್ ಬಾಯ್.